Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೋಡಿ, ಸೀನರಿ ಎಷ್ಟು ಚೆನ್ನಾಗಿದೆ ಸುತ್ತಮುತ್ತಲು ನೋಡಿದ್ರ. ಅಬ್ಬಾ, ಎಷ್ಟು ಚೆನ್ನಾಗಿದೆ ನೋಡಿ. ಮಧ್ಯ ರೋಡು, ಎರಡೂ ಸೈಡಲ್ಲೂ ಸಾಲು ಮರಗಳು ಅಲ್ವಾ. ಸೂರ್ಯನ ಕಿರಣಗಳು ಎಷ್ಟು ಚೆನ್ನಾಗಿ ಬರ್ತಿದೆ ಬೆಳಗ್ಗೆ. ಲಾಸ್ಟ್ ಟೈಮ್ ನಾನು ಹೀಗೇನೆ ಸಮುದ್ರದ ಸೈಡಲ್ಲಿ ಒಂದು ಪ್ಲೇಸಿಗೆ ಕರ್ಕೊಂಡೋಗಿದ್ದೆ ಅಲ್ವಾ, ಚೆನ್ನಾಗಿತ್ತಲ್ವ ಅದು. ಹಾಗೇನೆ ಇದು ಇನ್ನೊಂದು ಕಡೆ ಹೀಗೇನೆ ಹೋದ್ವಿ ನಾನು ಅಮ್ಮ, ಸುಮ್ಮನೆ ಬೋರ್ ಆಗತ್ತೆ ಅಂತ. ಹಾಗೆ ಇಂಥ ಸೀನರಿಗಳಲ್ಲಿ ಟೈಮನ್ನು ಸ್ಪೆಂಡ್ ಮಾಡೋದೇ ಒಳ್ಳೆಯದು ಅಲ್ವಾ. ನೋಡಿ, ಅಲ್ಲೊಂದು ಮನೆ ಸೈಡಲ್ಲಿ ಎಷ್ಟು ಚೆನ್ನಾಗಿ ಗಾರ್ಡನ್ ಮಾಡಿದ್ದಾರೆ ರೋಡ್ ಸೈಡಲ್ಲಿ. ಇನ್ನು ಇನ್ನೊಂದು ಕಡೆ ಬಂದ್ವಿ. ಇಲ್ಲೊಂದು ಚಿಕ್ಕ ಹೋಟೆಲ್ ಇದೆ ನೋಡಿ. ಸಮುದ್ರ ನೋಡೋಕೆ ಯಾರೆಲ್ಲ ಬರ್ತಾರೆ ಅಥವಾ ಮೀನು ಹಿಡಿಯೋಕೆ ಬಂದವರಿಗೆಲ್ಲ ಹಸಿವಾದಾಗ ತಿನ್ನೋಕೆ ಕುಡಿಯೋಕೆ ಏನಾದ್ರು ಬೇಕಲ್ಲ, ಬೆಳಗ್ಗೆ ಅವರೀಗ ಅದೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇಲ್ಲೆಲ್ಲ ಬೋಟ್ ನೋಡಿ, ಮೀನು ಹಿಡಿಯೋ ಬೋಟ್ಗಳು. ಅವತ್ತು ಮೀನು ಹಿಡಿಯೋದಕ್ಕೆ ಹೋಗಿರಲಿಲ್ಲ ಅವರು, ಹೇಳಿದರು ನನಗೆ ಅಲ್ಲಿ ಹೋಗೋಣ ಹತ್ತಿರದಲ್ಲಿ ತೋರಿಸ್ತೇನೆ ನೋಡಿ. ನೋಡಿ, ಇವರೆಲ್ಲ ಹೇಳ್ತಾ ಇದ್ದಾರೆ ನನ್ನ ಹತ್ರ ಮೀನು ಸಿಗಲಿಲ್ಲ 4 ದಿನ ಆಯಿತು ಅಂತ. ಹಾಗೆ ಸ್ವಲ್ಪ ಸಮುದ್ರದ ಹತ್ರ ಹೋಗೋಣವಾ, ಬನ್ನಿ ನೀವು ಕೂಡ. ಲಾಸ್ಟ್ ಟೈಮ್ ನಾನು ಆ ವಿಡಿಯೋದಲ್ಲಿ ತೋರಿಸಿದ್ದಲ್ವ, ಸಾಲಾಗಿ ಕೊಕ್ಕರೆಗಳು ಕೂತಿದ್ದು. ಇಲ್ಲಿ ಅಷ್ಟೇನಿಲ್ಲ, ಒಂದೆರಡು ಮೂರು ಇದ್ದಾವೆ ಅಷ್ಟೇ. ಅವುಗಳು ಮೀನುಗಳೇನಾದ್ರು ಬಂದರೆ ಹಿಡ್ಕೊಳ್ಳೋಕ್ಕೆ ಪ್ಲ್ಯಾನ್ ಮಾಡಿದ್ದು ಆ್ಯಕ್ಚುಲಿ, ಆದರೆ ಆಟ ಆಡ್ತಾ ಇದ್ದಂಗೆ ಕಾಣಿಸುತ್ತಲ್ವ ಅಲೆಗಳ ಜೊತೆಗೆ, ಮನುಷ್ಯರ ಥರನೇ. ಯಾರಿಗೊತ್ತು ಅವುಗಳು ಕೂಡ ಅಲೆಗಳ ಜೊತೆಗೆ ಆಟ ಆಡ್ಬೋದಲ್ವ, ಖುಷಿಯಾಗುತ್ತಲ್ವ ಎಷ್ಟಂದ್ರೂ ಕೂಡ ಮನುಷ್ಯರಿಗಾಗಲಿ ಪಕ್ಷಿಗಳಿಗಾಗಲಿ. ಸಮುದ್ರದ ಅಲೆಗಳು ನೀರು ಎಲ್ಲನೂ ಚಂದನೇ.
ಹಾಗೆ ನಾನು ಕೂಡ ಸ್ವಲ್ಪ ಹೊತ್ತು ನಿಂತು ನೋಡಿದೆ ಅವುಗಳನ್ನು, ಅಲೆಗಳನ್ನು, ಸಮುದ್ರವನ್ನು. ಆಗ ತೋರಿಸಿದ್ದಲ್ವ ಅದೇ ಕ್ಯಾಂಟೀನ್ ನೋಡಿ ಅಲ್ಲಿ ಕಾಣ್ತಿರೋದು. ಹಾಗೆ ಬೋಟ್ಗಳು, ಅಲ್ಲಿ ಲೈಟ್ ಹೌಸ್ ಕಾಣಿಸ್ತಿದೆ ನೋಡಿ. ಇದುವೇ ಸುರತ್ಕಲ್ ಲೈಟ್ ಹೌಸ್ ಹತ್ರ ನಾನು ನಿಮಗೆ ತೋರಿಸ್ತಾ ಇರೋದು. ಇಲ್ಲಿನ ಲೋಕಲ್ ಪೀಪಲ್ಗಳಿಗೆ ಗೊತ್ತೇ ಇರುತ್ತೆ, ಹಾಗೆ ಹೊಸಬ್ರೆಲ್ಲ ಇರ್ತಾರಲ್ವ, ಗೊತ್ತಿರಲ್ಲ ಅವರಿಗೆ. ಹಾಗೆ ಸ್ವಲ್ಪ ಸ್ವಲ್ಪ ಪ್ಲೇಸ್ಗಳನ್ನು ತೋರ್ಸೋದು ನಾನು, ಖುಷಿಯಾಗತ್ತೆ. ಸಿಟಿಯಲ್ಲಿದ್ದವರಿಗಂತೂ ತುಂಬಾ ಖುಷಿಯಾಗತ್ತೆ, ನಂಗೆ ಗೊತ್ತಿದೆ, ಕಮೆಂಟ್ ಮಾಡಿ ಹೇಳಿದ್ದಾರೆ ನನಗೆ. ಹಾಗೆ ಅವರಿಗೆಲ್ಲ ಸಮುದ್ರ ಹತ್ತಿರ ಬಂದೇ ಬಿಡೋಣ ಅಂತ ಅನ್ಸತ್ತಂತೆ. ಹಾಗೆ ಕೆಲವರೆಲ್ಲ ಟೂರಿಸ್ಟ್ ಬರ್ತಾರೆ ಹೋಗ್ತಾರೆ. ನೋಡಿ ಅಲ್ಲಿ ದೂರದಲ್ಲಿ ಬೋಟ್ಗಳು ಕಾಣಿಸ್ತಿವೆ. ಆ್ಯಕ್ಚುಲಿ ಝೂಮ್ ಮಾಡಿದರೂ ಕೂಡ ಅಷ್ಟು ಕ್ಲಿಯರಾಗಿ ಬರಲ್ಲ, ಆದರೂ ಕೂಡ ತೋರಿಸ್ತೇನೆ ನಿಮಗೆ ನೋಡಿ. 6-7 ಬೋಟ್ಗಳು ಹೋಗ್ತಾ ಇದ್ದಾವೆ ನೋಡಿ. ಆ್ಯಕ್ಚುಲಿ ಸಂಜೆ ಟೈಮಲ್ಲಿ ತುಂಬ ಜನರು ಬರ್ತಾರೆ ಹೋಗ್ತಾರೆ. ನಾನು ಮತ್ತು ಅಮ್ಮ ಹೋಗಿದ್ದು ಬೆಳಗ್ಗೆ 10:30 11 ಗಂಟೆ ಟೈಮಿಗೆ. ಅಷ್ಟಾಗಿ ಯಾರೂ ಜನ ಇರಲಿಲ್ಲ ಆಗ. ಆದರೂ ಕೂಡ ಅವರು ಇವರು ಸ್ಟೂಡೆಂಟ್ಗಳು ಅವರಿವರು ಬರ್ತಾ ಹೋಗ್ತಾ ಇದ್ದರು. ಕೆಲವರು ರೀಲ್ಸ್ ಎಲ್ಲ ಮಾಡ್ಕೋತಾರೆ, ನಾವೆಲ್ಲ ಯೂಟ್ಯೂಬ್ ಶಾರ್ಟ್ಸು ರೀಲ್ಸು ಮಾಡ್ದಂಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ಮಾಡ್ಕೋತಾರೆ. ಹಾಗೆ ಕೆಲವರು ಮೀನುಗಾರರು ಫ್ರೀ ಇದ್ರಲ್ವ, ಹಾಗೆ ಅಲ್ಲೇ ಓಡಾಡ್ಕೊಂಡಿದ್ದಾರೆ ಮಾತಾಡಿಕೊಂಡು. ಇಲ್ಲೊಬ್ಬರು ನಾಯಿಗೆ ತಿಂಡಿ ಇಟ್ಟು ಹೋಗ್ತಾ ಇದ್ದರು ನೋಡಿ, ತಿಂತಾ ಇದೆ ನಾಯಿ. ಕೆಲವರು ಹಾಗೆ ತಂದು ಕೊಡ್ತಾರೆ. ಆ ಕಡೆ ತೋರಿಸ್ತೇನೆ ನೋಡಿ, ಆ ಸೈಡಲ್ಲಿ ತುಂಬ ನಾಯಿಗಳಿಗೆ ಪಕ್ಷಿಗಳಿಗೆಲ್ಲ ಆಹಾರ ಕೊಡ್ತಿದ್ದಾರೆ.
ಹಾಗೆ ಅಮ್ಮ ನೋಡಿ ಕೂತಿದ್ದಾರೆ ಕುರ್ಚಿ ಹಾಕ್ಕೊಂಡು, ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಂಡು ಸಮುದ್ರವನ್ನು ನೋಡ್ತಾ ಇದ್ದರು. ಖುಷಿಯಾಗತ್ತಲ್ವ? ಆಯಿತು, ಇನ್ನು ನಾವು ಹೊರಟೆವು ಮಾತಾಡ್ತಾ ಮಾತಾಡ್ತಾ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಕರಾವಳಿ ಪ್ರದೇಶದಲ್ಲಿದ್ದವರಿಗೆ ಇದೇನು ಮಹಾ ಅಂತ ಅನಿಸುತ್ತೆ, ಗೊತ್ತು ನನಗೆ, ಯಾಕಂದರೆ ನೋಡ್ತಾನೆ ಇರ್ತಾರಲ್ವ. ಆದರೆ ಸಿಟಿಯಲ್ಲಿದ್ದವರಿಗೆ ತುಂಬಾ ಖುಷಿಯಾಗುತ್ತೆ, ಬೆಂಗಳೂರಂಥ ಸಿಟಿಯಲ್ಲಿದ್ದವರಿಗೆ. ಸೊ ಸಮುದ್ರವೇ ಇಲ್ಲದ ಊರುಗಳಲ್ಲೂ ಜನ ಇರ್ತಾರಲ್ವ, ಅವರಿಗಂತೂ ಖಂಡಿತ ಖುಷಿಯಾಗತ್ತೆ. ಅವರಿಗೋಸ್ಕರ ಇಂಥ ವಿಡಿಯೋಗಳನ್ನು ನಾನು ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೇನೆ. ಅವರಿಗೂ ಖುಷಿಯಾಗಬೇಕಲ್ವ ಪಾಪ. ಹಾಗೆ ಇನ್ನೊಂದು ಡಿಫ್ರೆಂಟ್ ಆದ ಸ್ಪೆಷಲ್ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.